ಗ್ರಾಮದಲ್ಲಿ ಹೆಚ್ಚುತ್ತಿರುವ ಅಪರಾಧ ಪ್ರಕರಣಗಳ ತಡೆಗೆ ಸಿಸಿ ಕ್ಯಾಮೆರಾ ಮೊರೆ ಹೋದ ಕೋಳಾರ ಗ್ರಾಮ ಪಂಚಾಯಿತಿ. ಬೀದರ್ ನಗರದ ಹೊರವಲಯದಲ್ಲಿ ಬರುವಂತಹ ಕೋಳಾರ ಗ್ರಾಮದಲ್ಲಿ ಇತ್ತೀಚೆಗೆ ಹೆಚ್ಚುತ್ತಿರುವಂತಹ ಅಪರಾಧ ಪ್ರಕರಣಗಳಿಂದ ಬೇಸತ್ತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಪರಾಧ ಪ್ರಕರಣಗಳ ತಡೆಗೆ ಶಾಶ್ವತ ಪರಿವ ಪರಿಹಾರವನ್ನ ಕಂಡುಹಿಡಿದ ಪಿಡಿಒ ಕುಮುದಾ ನೀಲಾ ಮತ್ತು ಅಧ್ಯಕ್ಷರಾದ ಪ್ರಶಾಂತ್ ಶೆರಗಾರ್ ಮತ್ತು ಅವರ ಜೊತೆಗೂಡಿ ಪೊಲೀಸರ ವೃತ್ತ ನಿರೀಕ್ಷಕರಾದಂಥ ಸಂತೋಷ್ ರವರ ಮಾರ್ಗದರ್ಶನದಂತೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು ಎಂಟು ಸಿಸಿ ಕ್ಯಾಮೆರಾಗಳನ್ನು ಇಂದು ಅಳವಡಿಸುವ ಮೂಲಕ ಗ್ರಾಮದ ಜನರು ನಿಟ್ಟುಸಿರು ಬಿಡುವಂತೆ ಮಾಡಿದರು.
ವನ್ನು ಅಳವಡಿಸಿದ್ದಾರೆ. ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಸರ್ಕಲ್ ಸರ್, ಸಂತೋಷ್ ಸರ್ ಪೂರ್ವಜ ಕಳ್ಳಂಡಿಗೆ ಕೇಸ್ಗಳು ಹೆಚ್ಚು ಹೊಂಟಿವಿ ಕ್ವಾಡ್ದಾಗ ಎಲ್ಲ ಕಡೆದು. ಗಾಡಿ ಕಳ್ಳಂಟಿಗೆ ಆಗಲಿ ಆಯಿತು, ಯಾವಾರ ಕುಡಿಯೋದು ಅನ್ಯ ಚಟುವಟಿಕೆಗಳು, ರಾತ್ರಿ ವೇಶ್ಯಾವಾಟಿಕೆ ಆಗಲಿ, ಊರಲ್ಲಿ ಭಾಳ ಹೆಚ್ಚು ಯಾಕಡೆ ಮಂದಿ ಹೊರಗಿನ ಮಂದಿ ಭಾಳ ಅದ. ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದ್ದಿನ ಕಡೆದು ಯಾರಂತ ಐಡೆಂಟಿಫೈ ಮಾಡಾಗಟ್ಟಿತ್ತು. ಒಂದಿನ ಸರ್ ಬಂದು ಸಭೆ ತಗೊಂಡು ಎಲ್ಲರಿಗೂ ಒಂದು ಮಾರ್ಗದರ್ಶನ, ಪಂಚಾಯತ್ ಮಾರ್ಗದರ್ಶನ ಮಾಡಿ ಅದು ಆದಷ್ಟು ಶೀಘ್ರದಲ್ಲಿ ಕೂಡ್ಸ್ಯಾರ. ಆ ಸರ್ರಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ಪಿ ಡಿ ಒ ಸರಿಗೂ ಅವರಿಗೆಲ್ಲ ಧನ್ಯವಾದ. ಯಾಕಂದ್ರೆ ಅದು ಅನ್ಯ ಚಟುವಟಿಕೆ ಕಟ್ ತಡೆಯಂಥ ಕೆಲಸ ಮಾಡ್ರೆ ಗೊತ್ತ, ಅದು ಮೂರನೇ ಕಣ್ಣಿದ್ದಂಗೆ. ಸಿ ಸಿ ಕ್ಯಾಮ್ರಾ ಅಂದ್ರೆ ಮೂರನೇ ಕಣ್ಣಿದ್ದಂಗೆ. ಮೂರು ತಲೆ ಕೂಡ್ಸ್ಯಾರ, ಭಾಳ ಇನ್ನೊಂದು ಎರಡು ತಲೆ ಬೇಕು. ಅದು ಮುಂದಿನ ದಿನಗಳು ಕೂಡಿಸ್ತಾರೆ ಅಂಬೋದು ಆಶಾಭಾವನೆ ಹೊಂದಿದ್ದೆವು ಪಂಚಾಯತ್ ಅಧ್ಯಕ್ಷರ ಇವ್ರಿಂದ. ಅವೆರಡು ಕೂಡಿದ್ರಂದ್ರೆ ನಮ್ಮದೊಂದು ಥೋಡೆ ಕ ಚಟುವಟಿಕೆಗಳು ಕಮ್ಮಿ ಆಯ್ತಾವೆ ಭಾಳ. ಕಾಂಡ್ಗಿ ತೀಸ್ಗಳಾಗಲಿ ಅನ್ಯ ಚಟುವಟಿಕೆ ಇವತ್ತು ಹರೊಬ್ಬರು ಊರಾಗ ಯಾರು ಬಂದ್ರೆ ನಾವು ನಾವು ಉಳ್ದರೆ ನಾವು ಮತ್ತೊಬ್ಬರಿಗೆ ಪರಿಚಯ ಮಾಡ್ಕೊಡ್ತಾ ಹೊಂಟಿತ್ತು. ಅಂಥದ್ದು ಪರಿಸ್ಥಿತಿ ಬಂದಿತ್ತು. ಈಗ ಕ- ಅದೊಂದು ಗುರುತು ಒಂದು ಇದು ಮಾಡಿ ಕಡೆದು ಭಾಳ ಧನ್ಯವಾದ ಹೇಳ್ತೇವೆ ಸರ್ರಿಗೆ, ಸರಿ ಪಿ ಡಿ ಒ ಸರ್ ಆಗಲಿ, ಅಧ್ಯಕ್ಷರಾಗಲಿ, ಸರ್ಕಲ್ ಸರ್ರಿಗಾಗಲಿ.
ನಿಮ್ಮ ಹೆಸರು?
ಸಂತೋಷ್.
ಗ್ರಾಮ ಪಂಚಾಯತು ಅಧ್ಯಕ್ಷರು ಮತ್ತೇನದ ಅಭಿ ಪಂಚಾಯತ್ ಪಿ ಡಿ ಒ, ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಕುಂತು ನಮ್ಮ ಗ್ರಾಮದಾಗ ಹೆಚ್ಚಿಗೆ ಕಳ್ಳತನ ಕಳ್ಳತನ ಪ್ರಕರಣ ಪ್ರಕರಣಗಳು ಹೆಚ್ಚಿಗೆ ಆಗ್ತಿದ್ದವು. ಅದರ ತಡೆಗಾಗಿ ಗ್ರಾಮದಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿದಾರೆ. ಅದರ ಕಡೆದಾಗಿ ಗ್ರಾಮ ಪಂಚಾಯತ್ದು ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಪಿ ಡಿ ಒರಿಗೂ, ಹಾಗೇನದ ಅಧ್ಯಕ್ಷರಿಗೂ ಎಲ್ಲರಿಗೂ ನಮ್ಮ ಗ್ರಾಮದಿಂದ ಧನ್ಯವಾದ ತಿಳಿಸ್ತೇವೆ. ಅದರಿಂದ ಏನದ ಗ್ರಾಮಕ್ಕೆ ಒಳ್ಳೇದಾಗ್ಯದ ಅಂತೇಳಿ ಹೇಳ್ತೇವೆ.
P S S sir, P S P S P S S sir, circle sir ಅವರ ಅವ್ರ ಸಂತೋಷ್
ನಮ್ಮದು circle sir Satish Kumar sir ಬಂದು ಉದ್ ಸಂತೋಷ್ ಸರ್ ಬಂದು ಉದ್ಘಾಟನೆ ಮಾಡ್ಯಾರ.
ಅವ್ರ ಅವ್ರ ಮಾರ್ಗದರ್ಶನದಾಗ ಅದೊಂದು ಅಳವಡಿಸಿ.
ಮತ್ತು ಅವ್ರ ಮಾರ್ಗದರ್ಶನದಾಗೆಲ್ಲ ನಾವು ಕಳುವಾಗ್ಲತ್ತಿತ್ತು ಸರ್ ಅಂತಂತ ಹೇಳದ ಹೇಳಿದೆವು. ಅವ್ರು ಪೊ ಒಂದು ದಿವ್ಸ ಏನದ ಪೊಲೀಸರದು ಸಭೆ ಇಟ್ಕೊಂಡಿರು. ಅದ್ರ ಕಡೆ.
ಬಸವ ಜಯಂತಿಯ ಹಬ್ಬದ ಶುಭಾಶಯಗಳು. ನಮ್ಮ ನಮ್ಮ ವ್ಯಾಪ್ತಿದಾಗ ಐದು ಊರು ಬರ್ತಾವ. ನಮ್ಮ ಕ್ಯಾಮ್ರಾ ನಮ್ಮ ಸಂತೋಷ್ ಸರ್ಕಲ್ ಸಾಹೇಬ್ರು ಏನಂತಂದ್ರೆ ಮೀಟಿಂಗ್ ತೊಗೊಂಡು ಕ್ಯಾಮ್ರಾ ಏನಂತಂದ್ರೆ ಕಳುವು ಭಾಳ ಆಗ್ಲತ್ತ ಅಂತಂದು ಅಂಬೇಡ್ಕರ್ ಚೌಕು ಮತ್ತು ಹುಮ್ನಾಬಾದ್ ರೋಡಿಗೆ ಮತ್ತು ಬೊಮ್ಮಡೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲ್ಲು ಹಾಕಿ ಮತ್ತು ಅದನ್ನು ಗಾಡಿ ಸ್ಪೀಡ್ ಓಡತ್ತೀವಿ. ಅದ್ರ ಕಡೆದು ಏನಂತಂದ್ರೆ ಬ್ರೇಕೇಡ್ ಮಾಡಿಸಿದೆವು ಒಂದು ಆರು. ಅದ್ರ ಕಡೆದು ಮುಂದೆ ಬರೋದ್ರಿಂದ ಏನಂತಂದ್ರೆ ಇನ್ನೂ ನಮ್ಮಲ್ಲಿ ಎರಡು ಮೂರು ಜಾಗದಾಗ ಕೂಡ್ಸೋವ. ಅಲ್ಲಿ ಕೂಡ್ಸಿ ಏನಂತಂದ್ರೆ ನಮ್ಮದು ವ್ಯಾಪ್ತಿದಾಗ ಏನಂತಂದ್ರೆ ಇನ್ನೂ ನಾಲ್ಕು ಊರು ಅವ.
ಅದಕ್ಕದು
ಅವು ನಾಲ್ಕು ಊರಿಗೆ ಏನಂತಂದ್ರೆ ನಮ್ಮ ಅವಧಿ ಒಳಗೆ ಏನಂತಂದ್ರೆ ಅದು ಮಾಡ್ಬೇಕನ್ನೋದು ನಮ್ಮದೊಂದು ಅನಿಸಿಕೆ.
ಈಗ ಟೋಟಲ್ ಎಷ್ಟು ಕೂಡ್ಸಿರಿ?
ಈ ಟೋಟಲು ಎಂಟು ಅವ, ಎಂಟು.
ಎಂಟು. ಈಗ ಅದು ಕ್ಯಾಮ್ರಾ ಕೂಡ್ಸಿದ್ರೆ ನಿಮ್ಗೆ ಏನು ಟೆನ್ಷನ್ ಇಲ್ಲ?
ಏನು ಟೆನ್ಷನ್ ಇಲ್ಲ. ಯಾರು ಹತ್ತರೊಳಗಾಗಿ ಯಾರ್ದಾದ್ರು ಮನೆ ಕಡೆಯಿಂದ ಏನು ಕಳುವು ಗಿಳು ಅದು ಏನೂ ಸಮಸ್ಯೆ ಇಲ್ಲ.
ಹಾಂ. ಹ್ಞೂ ಹ್ಞೂ
ಯಾಕಂತಂದ್ರೆ ಭಾಳ ಕ್ಲಿಯರಿಟಿ ನಾವು ಒಳ್ಳೆ.
ವೈಫೈ ಇದೆಯಾ ಅದಕ್ಕೆ?
ಹಾಂ, ವೈಫೈ ಇದೆ. ಮತ್ತೇನಂತಂದ್ರೆ ಇದು ಇದೆ, ಒಳ್ಳೆ ಬೆಂಗಳೂರ್ಲಿಂದ ತರಿಸಿ ಏನಂತಂದ್ರೆ ಒಳ್ಳೆ ಕ್ವಾಲಿಟಿ ಏನಂತಂದ್ರೆ ಇದು ಮಾಡಿದ್ದೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಶಾಂತ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕೋಲಾರ.
ರೈಟ್ ರೈಟ್.
ಕೋಲಾರಕ್ಕೆ ಗ್ರಾಮಸ್ಥನಾಗಿ ಹಾಗೂ ಗ್ರಾಮದ ಸದಸ್ಯನಾಗಿ ಇಲ್ಲಿ ನಮ್ಮ ಅಭಿವೃದ್ಧಿ ಪಂಚಾಯತ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಅಂತಂತಂದ್ರೆ ಮುಖ್ಯ ಮುಖ್ಯ ಅಭಿವೃದ್ಧಿಗಳು ಮಾಡಿ ಮಾಡಿದ್ದೇವೆ. ಮೇನಾಗಿ ನಮ್ಮ ಓಣಿ ಓಣಿಗಳಲ್ಲಿ ಕಳವು ಹಾಗೂ ದುಶ್ಚಟಗಳ ಯುವಕರಿಂದ ದುಶ್ಚಟಗಳ ಗ್ರೂಪ್ ಗ್ರೂಪ್ ವೈಸಾಗಿ ಕೂಡ್ತಾ ಇದ್ದರು. ಅವ್ರ ಕಡೆ ಏನಪ್ಪ ಅಂದ್ರೆ ಕ ಮೇನ್ ಮೇನ್ ಓಣಿಗಳಲ್ಲಿ ಏನಪ್ಪ ಅಂತಂದ್ರೆ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೀವಿ. ಮತ್ತೇನಪ್ಪ ಅಂತಂತಂದ್ರೆ ಮೇನ್ ರೋಡಿಗೆ, ಹೆವಿ ರೋಡಿಗೆ ಏನಪ್ಪ ಆ್ಯಕ್ಸಿಡೆಂಟು ಭಾಳ ಆಗ್ತಾಯಿದ್ವು. ಒಂದೊಂದು ಇದ್ರಲ್ಲಿಂದು ದಿನ ಒಂದು ಏನರ ಏನಾರ ಆ್ಯಕ್ಸಿಡೆಂಟು ಒಂದು ಆಕ್ಸಿಡೆಂಟ್ ಆಗೇ ಆಗ್ತಿತ್ತು. ಅದ್ರ ಕಡೆ ಏನಪ್ಪ ಅಂತಂದ್ರೆ ಬ್ಯಾರಿಕೇಡ್ ಮಾಡಿಸಿ, ಗ್ರಾಮ ಪಂಚಾಯತ್ ಕೋಲಾರ್ಕೆ ಅಂತೇಳಿ ಬ್ಯಾರಿಕೇಡ್ ಮಾಡಿಸಿ, ಮತ್ತೇನಪ್ಪ ಅಂತ ನಮ್ಮ ಇಡೀ ನಮ್ಮ ತಾಲೂಕದಲ್ಲಿ, ನಮ್ಮ ಡಿಸ್ಟಿಕಲ್ಲೇ ನಮ್ಮ ಗ್ರಾಮ ಪಂಚಾಯತ್ ಕೋಲಾರ್ಕೆದಲ್ಲಿ ಏನಪ್ಪ ಅಂತಂತಂದ್ರೆ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದು. ಮೇನ್ ಮೇನ್ ಮುಖ್ಯ ರಸ್ತೆ ಎಲ್ಲೆಲ್ಲಿದೆ, ಊರ ಊರ ಊರು ನಮ್ಮ ಊರು ಏನಪ್ಪ ಕವರ್ ಆಗಪ್ಲೆ ಏನಪ್ಪ ಅಂತಂತಂದ್ರೆ ಒಂದು ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಮಾಡಿದೆವು. ಅಲ್ಲಿ ಏನಪ್ಪ ಅಂದ್ರೆ ಜನರು ಏನಪ್ಪ ಅಂತಂದ್ರೆ ಹತ್ತು ಹತ್ತುವರೆಲಿಂದ ಏನು ವೇಸ್ಟ್ ಹುಡುಗರಾಗಲಿ ವೇಸ್ಟ್ ಮಂದಿ ಆಗಲಿ ಓಡಾಡ್ತಾಯಿದ್ರು, ಚೌಕ್ ಹತ್ರ ಕೂಡ್ತಾಯಿದ್ರು, ಯಾರು ಮೇನ್ ಮೇನ್ ಚೌಕಿ ಮೇಲೆ ಕೂಡ್ತಾಯಿದ್ರು. ಅದರಿಂದ ಏನಪ್ಪ ಅಂದ್ರೆ ತಪ್ಪಿದ. ಮತ್ತೇನಪ್ಪ ಅಂತಂತಂದ್ರೆ ಯಾರು ಯಾರು ಭೀ ಓಡಾಡ್ತಾ ಇಲ್ಲ. ಸೇಮ್ ಅವ್ರದ್ದು ಕೆಲಸ ಮಾಡೋದು ಸೀದಾ ಅಲ್ಲಿ ಸಿ ಸಿ ಕ್ಯಾಮ್ರಾದಪ್ಪ, ಅಲ್ಲಿ ಇಲ್ಲಿಗಲಿ ಆ್ಯಕ್ಟಿವಿಟೀಸ್ ಮಾಡಬಾರ್ದು, ಇದೊಂದು ಚೌಕ್ ಅದ, ಇದೊಂದು ಮುಖ್ಯ ರಸ್ತೆ ಅದ, ನಮ್ಮ ನಮ್ಮ ಮನೆಗೆ ಹೋಗ್ಬೇಕು ಜಲ್ದಿ ಅಂತ ಅದೊಂದು ವ್ಯವಸ್ಥೆ ಇದೆ. ಮೇನ್ ಕಳವು ಏನು ಕಳ್ಳೊಡ್ಗೆ ಏನು ಹೆಚ್ಚಿಗೆ ಹೆಚ್ಚಿಗೆ ರೀತಿಯ ಕಳ್ಳೊಡ್ಗೆ ಆಗ್ಲತ್ತೀವಿ. ಅದ್ರಿಂದ ಏನಪ್ಪ ಅಂತಂತಂದ್ರೆ ಸಾಕಷ್ಟು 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 ನಿಲ್ ಹೋಗ್ಯದ. ಇದೇನಪ್ಪ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರ ವತಿಯಿಂದ ಏನಪ್ಪ ಅಂತ ಇದೊಂದು ವ್ಯವಸ್ಥೆ ಮಾಡಿದ್ದೀವಿ. ಇದು ಎಲ್ಲ ಗ್ರಾಮ ಪಂಚಾಯತ್ನಲ್ಲಿ ಈ ಈ ರೀತಿ ವ್ಯವಸ್ಥೆ ಮಾಡಿದ್ರೆ ಏನಪ್ಪ ಅಂತ ಮುಂದೆ ಎಲ್ಲ ಜನರಿಗೆ ಏನಪ್ಪ ಅಂತಂದ್ರೆ ಒಳ್ಳೆ ಸೌಕ ಸೌಕರ್ಯ ಕೊಟ್ಟಪ್ಪನೇ ಆಗ್ತದೆ. ಸೌ ಪಂಚಾಯತಿ ಕೊಡೋದೇನು ಸೌಕರ್ಯ ಅಂತಂದ್ರೆ ನಾಲಿ ಸ್ವಚ್ಛತೆ, ಮತ್ತೇನಪ್ಪ ಅಂತಂತಂದ್ರೆ ಒಂದು ಲೈಟಿನ ವ್ಯವಸ್ಥೆ, ಒಂದು ಮನೆ ಮನೆಗೆ ಏನಪ್ಪ ಅಂದ್ರೆ ಶುದ್ಧ ನೀರು, ಕುಡಿಯುವ ನೀರಿಂದು ಆ ವ್ಯವಸ್ಥೆ ಮಾಡಿಕೊಟ್ರೆ ಜನರು ಏನೂ ಕೇಳಂಗಿಲ್ಲ. ಅವ್ರದ್ದು ಟ್ಯಾಕ್ಸ್ ವಿಷಯದಾಗ ಟ್ಯಾಕ್ಸ್ ಕಟ್ತಾರೆ, ಅವ್ರದ್ದು ಇದ್ರ ವಿಷಯದಾಗ ಅವ್ರದ್ದು ಏನು ಅವ್ರದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಬಟ್ ಅಭಿವೃದ್ಧಿ ವಿಷಯದಾಗ ಇದು ಮಾಡೋದಂದ್ರೆ ಪಂಚಾಯತಿ ಮೇನ್ ಮಾಡೋದೇನಪ್ಪ ಅಂತಂದ್ರೆ ನಾಲಿ ಸ್ವಚ್ಛತೆ, ನೀರು ಶುದ್ಧಿ, ಶುದ್ಧ ನೀರು.